ಮಗ.
ಅಪ್ಪ, ನಿಮ್ಮ ನೋವೇನೆಂಬುದಾಗಿ ನನಗೂ ಅರ್ಥ ಆಗುತ್ತದೆ. ಇಲ್ಲಿಯವರಿಗಾಗಿ ಗಳಿಸಿದ್ದೆಲ್ಲ ನನ್ನ ತಂಗಿಯ ಮದುವೆಗಾಯಿತು, ಇನ್ನೇನಾದ್ರೂ ಗಳಿಸಿದ್ರೆ ನನ್ನ ಮದುವೆಗಾಯಿತು. ನಿಮ್ಮ ವೈಕುಂಠಕ್ಕೆ ಏನೂ ಇಲ್ಲ ಎನ್ನುವುದಾಗಿ ಚಿಂತೆ ಮಾಡ್ತಾ ಇದ್ದೀರಿ. ನನ್ನ ಮದುವೆ 2 ವರ್ಷ ತಡ ಆದ್ರೂ ಅಡ್ಡಿಲ್ಲ, ನಿಮ್ಮ ವೈಕುಂಠ ಮಾಡ್ಕೊಳ್ಳಿ.
ಒಂದೇ ಬಿಡ್ತೇನೆ ಪಾಪಿ.
ನಿಮ್ಮ
ಒಪ್ಕೊಂಡಲ್ಲ.
ಅಪ್ಪ, ನಿಮಗೆ ಕಡಿಮೆ ಬೀಳಬಾರ್ದಪ್ಪ, ಅದ್ದೂರಿಯಿಂದ ಮಾಡ್ಕೊಳ್ಳಿ.
ಅದ್ದೂರಿಂದ ನೀನು ಮಾಡ್ಬೇಕು, ಮಾಡ್ಕೊಳ್ಳಿ ಅಲ್ಲ. ಆಶೆ ಬಾರದಿದ್ದವನೇ ಹಾಗಾದ್ರೆ.
ಆ ಯಾವ್ದ?
ಎಂತ?
ಆ ಹಾ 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 ಹಾ, ಹೌದಾ? ಆಯ್ತು ಆಯ್ತು ಆಯ್ತು. ಆ ಹಾ, ನನ್ನ ಕೆಲಸ ಉಂಟು, ಕೆಲಸ ಉಂಟು, ಕೆಲಸ ಉಂಟು. ಆಯ್ತು ಆಯ್ತು.
ಎಂತ?
ಆ?
ಎಂತ?
ನಮ್ಮ ಕರೆ ಬಂದದ್ದು.
ಹಾ ಹಾ ಹಾ.
ಯಾರ್ಯಾರೋ ಕರೆ ಕೊಟ್ಟದ್ದಲ್ಲ, ಮಹಾರಾಜರ ಸುಬುದ್ಧಿಗಳು.
ಯಾರು? ಹಾ.
ಅಯ್ಯೋ, ಈಗ ಅವರು ನಮ್ಮನ್ನು ಬಿಟ್ಟಿರುವುದೇ ಇಲ್ಲ.
ಏನು?
ನಾವು ಮೊದಲಿದ್ದಾಗಿಲ್ಲ, ಈಗ ಬಹಳ ಪ್ರಚಾರದಲ್ಲಿದ್ದೇವೆ, ನಮಗೆ ಪುರುಸೊತ್ತೇ ಇಲ್ಲ.
ಹಾ. ಅಂದ್ರೆ ಯಾಕೆ?
ಮಹಾರಾಜರು ಕರೆಯುವುದು ವಾದಕ್ಕೆ, ವಿವಾದಕ್ಕೆ, ಚರ್ಚಿಸುವುದಕ್ಕೆ,
ಹಾ ಹಾ. ನಿನ್ನ ನಿನ್ನ ಹತ್ರ ವಾದಕ್ಕ? ಹಾ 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 ಹಾ.
ವಿವಾದಕ್ಕೆ, ಚರ್ಚಿಸುವುದಕ್ಕೆ, ಮಾತನಾಡುವುದಕ್ಕೆ, ವಿಷಯ ಹೇಳುವುದಕ್ಕೆ.
ನಿನ್ನ ಕರ್ಮ ಎಲ್ಲ ಒಂದೇ ಅದು. ನಿನಗೇನು ಮಾತಾಡುವ ಹುಚ್ಚುಂಟ?
ನೀವು ಬರೇ ಬೈತಾ ಇರಬೇಡಿ ಅಪ್ಪಯ್ಯ.
ಹಾ ಹಾ.
ಅಪ್ಪಯ್ಯ, ನಾ ಹೋಗಿ ಬರ್ತೇನೆ.
ಎಂತದ್ದು?
ಇದು ಹಳೆಗನ್ನಡ, ಹೊಸ್ತಲ ಲಗಡಿ ತೆಗ್ನಲ್ಲ ಆಳ್ಕೊಂಡು ಬೆತ್ತ ಹೇಳಿ ಕಾಣ್ತಿದ್ರಿ.
ಅದಕ್ಕೂ ಬಾಯಿ ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ಯಾ? ಉದ್ಧಾರ ಆಯ್ತು ನೋಡು.
ಸಖಿಯರೆಲ್ಲ ಕರೀತಾ ಇದ್ದಾರೆ ಅಪ್ಪಯ್ಯ.
ನಿನ್ನನ್ನ?
ಹೌದು, ನಾ ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ.
ಹಾ ಹಾ ಹಾ. ಅಪ್ಪ ಎಲ್ಲಿದ್ದಾನೆ? ಆಯ್ತು, ಹೋಗು ಹೋಗು.
ಮಾವಯ್ಯ, ಮಾವನಿಗೆ ಮಹಾರಾಜರ ಕರೆ ಬಂತು, ವಿಷಯಕ್ಕೆ ಸಖಿಯರ ಕರೆ ಬಂತು, ನಮಗೊಂದು ಯಾರೋ ಕರೆಯವರಿಲ್ಲಲ್ಲ.
ಓ. ಹ್ಮ್. ಹ್ಮ್. ಯಾಕೆ ಯೋಚನೆ ಮಾಡ್ತೀಯ? ನಿನಗಾಗಿ ನಾನೇ ಇರುವುದಲ್ವೇ ಚಂದ್ರಹಾಸ.
ಯೋಗ
ಏನು ಹೇಳಿದ ಮಗ ಮದನ?
ನಾನು ಬಯಸುವುದು ಹಾಗೆ, ನಾನು ಎಲ್ಲಿವರೆಗೆ ಇರ್ತೇನೆ ಅಲ್ಲಿವರೆಗೆ ನೀವು ಇರಬೇಕು ಅಂತೇಳಿ ಒಟ್ಟಿಗೆ.
ಹಾ. ಆಹಾ, ಎಷ್ಟು ಒಳ್ಳೆ ಮನಸ್ಸಪ್ಪ, ಸಂತೋಷ ಆಯಿತು. ಇಲ್ಲಿ ನೋಡು, ನನಗೂ ಅಷ್ಟೇ ನಿನ್ನನ್ನು ಕಳಿಸ್ಕೊಡ್ಲಿಕ್ಕೆ ಮನಸ್ಸಿಲ್ಲ, ಇಲ್ಲಿಯೇ ಇರಬೇಕು ಅಂತ ನನ್ನ ಆಸೆ. ಹಾ, ಏನೆಲ್ಲ ಆಗ್ತದೆ ನೋಡುವ ವಿಧಿಯ ಹಣೆಯ ಬರಹದಲ್ಲಿ.
ಅಲ್ಲ
ಆದ್ರೆ ಒಂದು, ಅವ ಹಾಗೆ ವ್ಯವಸ್ಥೆ ಮಾಡಿದೆ ಹೀಗೆ ವ್ಯವಸ್ಥೆ ಮಾಡಿದೆ ಅಂತ ಹೇಳಿದ.
ಸರಿ,
ಆದರೆ ಏನೆಲ್ಲ ಆಗಿದೆಯೋ ನನಗೆ ಗೊತ್ತಿಲ್ಲ ಮಗ.
ಅಂದ್ರೆ
ನಡೆಯಬೇಕಾದಂತಹ ಧಾರ್ಮಿಕ ವಿಧಿವಿಧಾನಗಳೆಲ್ಲ ಚೆನ್ನಾಗಿ ಆಗಿದೆ ತಾನೆ.
ಪುರೋಹಿತರ ನಿರ್ದೇಶನ ಅವರೇ ಮಾಡಿದ್ದಾರೆ, ಏನೆಲ್ಲ ಆಗ್ಬೇಕೇನು.
ಆ ಮದುವೆಯಾಗಿ ಹೋಗಿ ಬರಬೇಕಾದಂತಹ ದೇವಸ್ಥಾನಗಳಿಗೆಲ್ಲ ಹೋಗಿ ಬಂದಿದ್ದೀರಿ ತಾನೆ.
ಹೌದು,
ಆ ಮಹಾಗಣಪತಿ ದೇವಸ್ಥಾನಕ್ಕೆ, ಆಂಜನೇಯ ದೇವಸ್ಥಾನಕ್ಕೆ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ, ಆ ಸ್ಮಶಾನ ಕಾಳಿಕಾಲಯಕ್ಕೆ,
ಹೋಗಿದ್ದೇವೆ, ಪೂಜೆ ಸಲ್ಲಿಸಿದ್ದೇವೆ, ಅಲ್ಲಿ ಪೂಜೆ ಕೊಟ್ಟಿದ್ದೇವೆ. ಅಲ್ಲಿಗೆ ಹೋಗಲಿಲ್ಲ, ಹೋಗಲಿಲ್ಲ.
ಅಲ್ಲಿಗೆ ಅಯ್ಯೋ ಅಪ್ಪ ತಾಯಿ, ಕ್ಷಮಿಸಮ್ಮ, ಕ್ಷಮಿಸು, ಘೋರ ಅಪರಾಧ ಆಗಿ ಹೋಯಿತು.
ಮಾವಯ್ಯ,
ಮದುವೆ ಮಾಡಿಸಿದ ಪುರೋಹಿತರು ಹೇಳಿಲ್ವೇನೋ ಹೋಗಬೇಕು ಅಂತ.
ಅವರೇನು ವಿಷಯ ಪ್ರಸ್ತಾಪ ಮಾಡಲಿಲ್ಲ.
ಅವ್ರಿಗೆ ಹೇಗೆ ನೆನಪಾಗ್ತದೆ? ಅವ್ರಿಗೆ ಒಟ್ಟು ದಕ್ಷಿಣೆ ಸಿಕ್ಕಿದ್ರೆ ಸಾಕು, ಸೊಂಟದಲ್ಲಿ ಸಿಕ್ಕಿಸಿಕೊಂಡು ಹೋಗ್ತಾರೆ. ಆ ನಿನ್ನ ಅತ್ತೆ ಕತ್ತೆಯು ಹೇಳಿಲ್ವಾ?
ಅತ್ತೆ ಆ ವಿಷಯದ ಕುರಿತ ಏನು ಮಾತಾಡಲಿಲ್ಲ.
ಅವಳು ಹೇಗೆ ಹೇಳ್ತಾಳೆ, ಮಗಳ ಮದುವೆ ಬಟ್ಟೆ ಸೀರೆ ಉಟ್ಕೊಂಡು ದಸ ಬಸ ದಸ ಬಸ ಅಂತ ತಿರುಗುದ್ರಲ್ಲೇ ಕಾಲಹರಣ ಮಾಡಿದ್ಲು. ಮಗು ಚಂದ್ರಹಾಸ ಮದುವೆಯಾಗಿ 4 ದಿವಸದ ಒಳಗಾಗಿ ಸ್ಮಶಾನ ಕಾಳಿಕಾಲಯಕ್ಕೆ ಹೋಗಿದೆ, ದೇವಿಯ ಸನ್ನಿಧಾನದಲ್ಲಿ ಪೂಜೆಯನ್ನು ಕೊಟ್ಟು ಬರಲಿಲ್ಲ ಅಂತ ಆದ್ರೆ ಆ ತಾಯಿ ಕೆಂಡದ ಮಳೆಯನ್ನ ಸುರಿಸುತ್ತಾಳೆ, ಘೋರ ಬರಗಾಲ ಬರ್ತದೆ.
ವ್ಯತಿಸದಿರಿ ಮಾವ, ಮದುವೆಯಾಗಿ ಇಂದಿಗೆ ಮೂರನೇ ದಿವಸ.
ಯಾಕೆ?
ವಿಷಯವನ್ನು ಕರೆದುಕೊಂಡು ಹೋಗ್ತೇನೆ, ಪೂಜೆ ಸಲ್ಲಿಸಿ ಬರ್ತೇನೆ.
ಅಪ್ಪ, ಈಗ ಸಮಾಧಾನವಾಯಿತು.
ಹಾ.
ನಂಬಿದವರನ್ನ ಆ ತಾಯಿ ಕೈ ಬಿಡುವುದಿಲ್ಲ.
ಹ್ಮ್.
ಇವತ್ತು ಮೂರನೇ ದಿವಸ, ವಿಷಯನ ಕರ್ಕೊಂಡು ಹೋಗು.
ಹೌದು. ಹೌದು.
ಛ ಛ ಛ ಛ. ಎಲ್ಲಾ ದೇವಸ್ಥಾನಕ್ಕೆ ನವದಂಪತಿಗಳು ಒಟ್ಟಿಗೆ ಹೋಗುವುದು, ಆದ್ರೆ ಸ್ಮಶಾನ ಕಾಳಿಕಾಲಯಕ್ಕೆ ವರನೊಬ್ಬನೇ ಹೋಗಿ ಬಂದು ಪೂಜೆ ಕೊಡುವಂತಹ ಸಂಸ್ಕಾರ ನನ್ನ ಮದುವೆಯಲ್ಲಿಯೂ ನಾ ಹಾಗೇ ಮಾಡಿದಂತಹ ನೆನಪು.
ಸರಿ. ಹಾ. ಸರಿ.
ಹಾಗಾಗಿ ನೀನೊಬ್ಬನೇ ಹೋಗು, ಮುಸ್ಸಂಜೆಯ ಹೊತ್ತಿನಲ್ಲಿ ಪೂಜೆಯನ್ನ ಕೊಟ್ಟು ಬಾ.
ಹಾ. ನಿಮ್ಮ ಆಜ್ಞೆ.